ಹಾಯ್, ಹಲೋ, ನಮಸ್ಕಾರ. As usual this is yours Karthik ಮೈಸೂರಿಂದ. ಸ್ನೇಹಿತರೆ, ಸೊ ಕುಮಾರಣ್ಣನ ಜೊತೆಲೇ ಇದ್ದು ಕುರ ಕುಮಾರಣ್ಣಂದು ಜೊತೆಲೇ ತಿಂದು ತೇಗಿ ಅವರಿಂದ ಉಪಯೋಗ ಪಡ್ಕೊಂಡಂಥ ಇನ್ನೊಬ್ಬ ಗಿರಾಕಿ ಯಾರಪ್ಪ ಅಂದರೆ ಮಾಗಡಿ ಬಾಲಕೃಷ್ಣ. ಸೊ ಸಿದ್ದರಾಮಯ್ಯ ಅವ್ರ ಭಾಷೆಲೇ ಹೇಳೋದು ಈ ಗಿರಾಕಿ ಅವೆಲ್ಲ ನಮಗೆ ಗೊತ್ತಿಲ್ಲ, ಬಟ್ ಯಾ ಅವ್ರಿಗೆ ಗೊತ್ತಾಗಬೇಕಲ್ಲ. ಸೊ ಸ್ಟೇಟ್ಮೆಂಟ್ ಏನೋ ನೋಡ್ತಾ ಇದ್ದೆ, ಸುಮಾರು ದಿನದಿಂದನೂ ಸ್ಟೇಟ್ಮೆಂಟ್ ಮಾಡ್ತಾನೆ ಇದ್ದಾನೆ ಪುಣ್ಯಾತ್ಮ. ಏನು, ನಾನು ತುಂಬ ಪ್ರಾಂಪ್ಟು, ಕುಮಾರಸ್ವಾಮಿ ಅವರು ಎಲ್ಲೆಲ್ಲಿ ದುಡ್ಡು ತಗೊಂಡಿದ್ದಾರೆ ನನಗೆ ಗೊತ್ತು, ನಾನು ಬರಲಿ ಹೇಳ್ತೀನಿ. ಸರಿ, ಕುಮಾರಸ್ವಾಮಿ ಅವ್ರ ಕುಟುಂಬದ ಕಾಲ್ಧೂಳಿಗೂ ನೀವು ಯಾರೂ ಸಮ ಇಲ್ಲ ಕಣಪ್ಪ, ರೇವಣ್ಣ ಅಲ್ಲಿ ದೇವೇಗೌಡರಲ್ಲಿ you are budding ಅಷ್ಟೇ, ಅವರಿಂದ ನೀವು ಅಥವಾ ಜನಗಳಿಂದ ನೀವು, ಆಯಿತಾ? ನಿಮ್ಮನ್ನ ಐವತ್ತು ಸಾವಿರ ಮತಗಳಲ್ಲಿ ಇದೇ ಜನ ಸೋಲಿಸಿ ಮನೆಗೆ ಕಳಿಸಿರೋದು ಉಂಟು. ಏನೋ ಇದು ಗ್ಯಾರಂಟೀಲಿ ಆಟ ಆಡ್ತಿದ್ದೀರಾ, ನಾಳೆ ಡೆಲ್ಲಿ ಎಲೆಕ್ಷನಲ್ಲಿ ಅಲ್ಲೂ ಮಲಗಿಸ್ತಾರೆ ಜನ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲ ಅಂದರೆ ಜನಕ್ಕೂ ಅದೇ ಬೇಕು ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ಒಂದು ಕಡೆ ಇಡೋಣ ಅದನ್ನು. ನೀವೇನೋ ಹೇಳ್ತಿದ್ರಲ್ಲ ಪರ್ಸೆಂಟೇಜ್, ಸರಿ ನೀವು ಯಾವ ದೇವಸ್ಥಾನಕ್ಕೆ ಬರ್ತೀರಾ ಬನ್ರಯ್ಯ, ಬಾರಪ್ಪ ನೀನು, ಆಯಿತಾ? ಇದೇ ಕುಮಾರಸ್ವಾಮಿ ಜೊತೆ ಇದ್ದು ನೀವೇನೇನು ಮಾಡಿ, ಆ ಪಾಪ M P election, Rajya Sabha M ಪಿಲಿ ಏನೇನು ದುಡ್ಡು ತಗೊಂಡು ಏನೇನು ಇದು ಮಾಡಿದ್ರಿ ಎಲ್ಲವೂ ಗೊತ್ತು, ಇಡೀ ರಾಜ್ಯದ ಜನತೆಗೆ ಗೊತ್ತು. ಬೈ ಚಾನ್ಸ್ ಆಗಿ ಪೀಪಲ್ ಚಾಯ್ಸ್ ಆಗಿ ಗೆದ್ದಿದ್ದೀರ, ಒಳ್ಳೆ ಕೆಲಸ ಮಾಡಿ. ನೀವು ಕಮಿಷನ್ ತಗೊಂಡೇ ಇಲ್ವಾ, ಬನ್ನಿ, ಯಾವುದೇ ಅವ್ರ ಪರವಾಗಿ ನಾವು ಬರ್ತೀವಿ ಬನ್ನಿರಿ, ಅವ್ರ ಪರವಾಗಿ ನಾವೇ ಹಣೆ ಮಾಡ್ತೀವಿ. Because ನಮ್ಮ ಕುಮಾರಣ್ಣ, ನಮ್ಮ ದೇವೇಗೌಡರು ಈ ರಾಜ್ಯದ ಆಸ್ತಿ, ಆಯ್ತು. ಅವರಿಂದ ಈ ರಾಜ್ಯಕ್ಕೆ ತುಂಬ ಒಳ್ಳೇದಾಗಿದೆ, ಜೊತೆಗೆ ಒಕ್ಕಲಿಗ ಸಮಾಜ ಅವ್ರ ಜೊತೆಗಿದೆ. ಏನೋ ಆಯಿತು, ಸೋತಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಆ ಒಂದು ಇದಕ್ಕೆ ನಾನು ವೀಡಿಯೋ ನೋಡಿದೆ, ಆಯ್ತು ಬನ್ನಿ. ಕುಂಬಳಕಾಯಿ ಕಳ್ಳ ಅಂದರೆ ಯಾಕಪ್ಪ ಹೆಗ್ಲು ಮುಟ್ಟು ನೋಡ್ಕತಿ, ಸಾವಿರದ ಆರುನೂರು ಕೋಟಿ ಎಲ್ಲೋಯ್ತು, ನೀವು ಯಾಕೆ ಕಾಂಗ್ರೆಸ್ಗೆ ಹೋದ್ರಿ, ಎಲ್ಲವೂ ಇದೆ. ಮೇಲೊಬ್ಬ ಇದ್ದಾನೆ, ನೋಡ್ತಾ ಇರ್ತಾನೆ. ಸೊ ನಿಮ್ಗೇನಾದ್ರೂ ಎಲ್ಲವೂ ಇದ್ದು ತಾಕತ್ತು ಗಂಡಸ್ತನ ನಿಮ್ಮ ಭಾಷೆಗಳಲ್ಲೇ ಹೇಳ್ಬೇಕಂದ್ರೆ ಅವೆಲ್ಲ ನಿಮ್ಮ ಮದ್ದೂರು ಶಾಸಕರು ಹೇಳಿದ್ರಲ್ಲ ಎಂ ಪಿ ಎಲೆಕ್ಷನಲ್ಲಿ, ಅದೆಲ್ಲ ನೀವು ಆಗಿದ್ರೆ, ನಿಮ್ಮ ತಂದೆ ತಾಯಿಗೆ ನೀವು ಮಗ ಆಗಿದ್ರೆ ಬನ್ನಿ, ಎಲ್ಲರೂ ಬನ್ನಿ, ನಾವೇ ಬರ್ತೀವಿ. ನಾವಲ್ಲ ಜೆ ಡಿ ಎಸ್ಸು ನಮ್ಮಂಥ ಅಂದರೆ ಇಷ್ಟಪಡೋರು ಪ್ರಾಮಾಣಿಕರು ಎಲ್ಲರೂ ಬರ್ತಾರೆ, ಆಣೆ ಪ್ರಮಾಣ ಮಾಡೋಣ. ಇಲ್ಲ ತಾಯಿ ಚಾಮುಂಡೇಶ್ವರಿ ಚಾಮುಂಡಿ ಬೆಟ್ಟಕ್ಕೆ ಬನ್ನಿ. ಸೊ ಹಿಂಗೆ ಸುಮ್ಮನೆ ಹೋಗಿ ಹೋಗಿದ್ದೀರಾ, ಹೋಗಿ ಒಳ್ಳೆ ಕೆಲಸ ಮಾಡಿ. ಈಗ ಅಲ್ಲಿ ನಿಮ್ಗೇನು ಸಿಗ್ತಾ ಇಲ್ಲ, ನೀವು ಅಂತರ್ಪಿಶಾಚಿಗಳ ಥರ ಆಗ್ಬಿಟ್ಟಿದ್ದೀರಾ, ಅದೇ ಸಮಸ್ಯೆ. ಅದಕ್ಕೆ ಬಾಯಿಗೆ ಬಂದು ನೀವು ಯಾವತ್ತೂ ಒಕ್ಕಲಿಗರು ಆಗಕ್ಕಾಗಲ್ಲ, ನೀವೆಲ್ಲ ನಕಲಿ. ಹತ್ತರಿಂದ ಹದಿನೈದು ಪರ್ಸೆಂಟು ಏನೋ ಇಲ್ಲಿ ಇಪ್ಪತ್ತು ಪರ್ಸೆಂಟ್ ವೋಟ್ ಡಿವೈಡ್ ಆಗುತ್ತೆ, ನೀವು ಗೆಲ್ತಿದ್ದೀರಾ. ಇಂಥ ಸಿದ್ದರಾಮಯ್ಯ ಅವರು ಆಗ್ತಾವ್ರೆ. ಅದು ಬಿಟ್ಟರೆ ಕರೆಕ್ಟಾಗಿ ನಿಂತು ವೋಟ್ ಹಾಕ್ಬಿಟ್ರೆ ನೀವೆಲ್ಲೆಲ್ಲಿ ಇರ್ತೀರೋ ಗೊತ್ತಿಲ್ಲ. ಇರಲಿ, ಅದು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ, ನಾವು ಅದನ್ನು ಮಾತಾ ಮಾಡ್ತಾಯಿಲ್ಲ. ನೀವು ಸುಮ್ಮನೆ ದೇವೇಗೌಡರು ಮನೆಗೆ ಬೈಕೊಂಡು ಇದು ಯಾರೂ ಉದ್ಧಾರ ಆಗಿಲ್ಲ ಇದುವರೆಗೂ ಅವ್ರನ್ನ ಇದ್ದು ತಾತ್ಕಾಲಿಕವಾಗಿ ಇದಾಗಿರ್ಬೋದು. ಜೆ ಎಚ್ ಪಟೇಲರು, ಎಚ್ ಹೆಗ್ಡೆ ಅವರು, ಅದಾದ ಮೇಲೆ ಹೆಗ್ಡೆ ಹೆಗ್ಡೆ ಅವ್ರ ಕತೆ ಏನಾಯಿತು, ಜೆ ಎಚ್ ಪಟೇಲ್ರ ಕತೆ ಏನಾಯಿತು, ಸೊ ಹೀಗೆ ಬಚ್ಚೇಗೌಡ್ರ ಕತೆ ಏನಾಯಿತು. ಸೊ ಬಚ್ಚೇಗೌಡರು ಆಮೇಲೆ ಎಂ ಪಿ ಆದ್ರೆ ಇರಲಿ, ಎಚ್ ಡಿ ಕೃಷ್ಣಪ್ಪನವ್ರ ಕತೆ ಏನಾಯಿತು. ಸೊ ದೇವೇಗೌಡ್ರನ್ನ ಹೀಯಾಳ್ಸಿ ಮಾಡಿ ಅಂದರೆ ಅವ್ರ ತಪ್ಪು, ಅವರು ಏನು ತುಂಬ ಪರ್ಫೆಕ್ಟು ಅಂತ ನಾವು ಹೇಳಲ್ಲ, ಸಣ್ಣ ಪುಟ್ಟ ತಪ್ಪುಗಳಾಗಿರ್ತವೆ ಅಥವಾ ತಪ್ಪುಗಳೇ ಆಗಿರುತ್ತೆ ಸಮಯ ಸಂದರ್ಭ. ಬಟ್ ಅವರಿಂದನೇ ನೀವೆಲ್ಲ ಅಷ್ಟು ಮಾತ್ರ ಹೇಳ್ತೀವಿ. ಯಾರು ರಾಜಕೀಯವಾಗಿ ಸ್ಥಿರವಾಗಿದಾರ್ರಿ ಅವ್ರನ್ನ ಎದುರಾಕ ಎಲ್ಲರೂ ವೈ ಕೆ ರಾಮಯ್ಯನೊಂದು ಕುಂಟ ಬೈರೇಗೌಡರು, ನಾಗೇಗೌಡರು ಎಲ್ಲರೂ ನಿ ಸುಮ್ಮನೆ ಅನ್ಯಾಯವಾಗಿ ಮಾತಾಡಿದ್ರೆ ಇದಾಗುತ್ತೆ. ಸೊ ದಯಮಾಡಿ ಅದನ್ನ ಬಿಟ್ಟು ನೀವು ಕೆಲಸ ಮಾಡಿ. ಜನ ಕಾಯ್ತಾ ಇದ್ದೀವಿ, ಬರುತ್ತೆ. ನಿಮ್ಮ ಸರ್ಕಾರನೇ ಇರಲ್ಲ ಎರಡು ತಿಂಗಳ ನಂತರದಲ್ಲಿ ಅಂತ ನಮ್ಮ ಅಭಿಪ್ರಾಯ. ಸೊ ಅದ್ರ ಮೇಲೂ ಚಾಲೆಂಜ್, ನೀವು ಬನ್ನಿ, ನೀವು ನೀವು ಬನ್ನಿ, open challenge ಕೊಡ್ತಾ ಇದ್ದೀವಿ. ದೇವೇಗೌಡರು ಕುಟುಂಬದ ಪರವಾಗಿ ಅವರ ಅಭಿಮಾನಿ ನಾವೇ ಬರ್ತೀವಿ. ಅವ್ರನ್ನ ಯಾಕಪ್ಪ, ಪಾಪ ತೊಂಬತ್ತೆರಡು ವರ್ಷ ಅವರು ದಂಡಿ ದುಡ್ದು ಸಾಕಾಗಿದ್ದಾರೆ ಅರುವತ್ತು ವರ್ಷ ಆಯಿತಾ. ಇವರು ಮೂರು ಬಾರಿ ಶಸ್ತ್ರಚಿಕಿತ್ಸೆ, ಪಾಪ ದಮ್ಮು ತಾಕತ್ತು ಅಂತ ಕೆಲವ್ರು ಮಾತಾಡ್ತಾರೆ. ನೀವು ಆಣೆ ಪ್ರಮಾಣಕ್ಕೆ ಕರಿತೀರಿ, ಬನ್ನಿ ಮಾತಾಡೋಣ. ನೀವು ಎಲ್ಲಿದ್ರಿ, ಹೆಂಗಿದ್ರಿ, ಪಾಪ ನೀವೇ ತಾನೇ ಈ ಗಿರಾಕಿ ಪಾಪ ಬಿ ಡಿ ಎ ಚೇರ್ಮನ್ ಮಾಡಿ ಅಂತ ಕೇಳಿದರು. ದೇವೇಗೌಡರು ತಲೆ ಉಪಯೋಗಿಸ್ಬಿಟ್ಟು ಮಾಡಲಿಲ್ಲ. ಇಲ್ಲಾಂದ್ರೆ ಅಲ್ಲಿ ಏನು ಹಗರಣಗಳಾಗೋದು. ಅವಾಗಿಂದ ಟಗ್ ಆಫ್ ಅನ್ನೋದು ಗೊತ್ತು ನಮಗೆ. ಬನ್ನಿ ಆಯಿತು, ಒಳ್ಳೇದಾಗಲಿ. ಚೆನ್ನಿಗಪ್ಪನ ಕತೆನೂ ಇಲ್ಲ ಇವತ್ತು. ಸೊ ಯಾರು ಹೇಳ್ಸಿ ದೇವೇಗೌಡರ ಬಗ್ಗೆ ಅನ್ಯಾಯವಾಗಿ ಮಾತಾಡಿದ್ದಾರೆ ಎಲ್ಲರೂ, ಎಲ್ಲ ಈ ಸಿದ್ದರಾಮಯ್ಯ, ಚಲುವರಾಯಸ್ವಾಮಿ, ನೀವು ಒಂದು ಮೂರ್ನಾಲ್ಕು ಜನ ಇದ್ದೀರಾ. ನೆಕ್ಸ್ಟ್ ಎಲೆಕ್ಷನಲ್ಲಿ ಅಲ್ಲೂ ಜನ ಏನು ಅನ್ನೋದನ್ನು ತೋರಿಸ್ತಾರೆ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ.